ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಸುಂದರವಾಗಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳನ್ನು ನೋಡ್ಕೊಂಡು ಬರೋಣ. ಇದು 1 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡ್ಬೋದು, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಕಿವಿ ಓಲೆಕ್ಕಿಂತನೂ ಇಲ್ಲಿ ತಿರ್ಪಾನೇ ಸ್ವಲ್ಪ ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರಲ್ಲಿ ಎರಡು ಡಿಸೈನ್ ಇದಾವೆ ನೋಡಿ. ಒಂದು ಸ್ಕ್ವಯರಲ್ಲಿದೆ, ಇನ್ನೊಂದು ರೌಂಡ್ ಶೇಪಲ್ಲಿದೆ. ಎಷ್ಟು ಚೆನ್ನಾಗಿದೆ. ಇದರಲ್ಲಿ ತುಂಬ ಕಲರ್ಸ್ ಕೂಡ ಇದ್ದಾವೆ ನೋಡಿ. ಗ್ರೀನು, ರೆಡ್ಡು, ಬ್ಲಾಕು, ವೈಟು, ತುಂಬ ಕಲರ್ಸ್ ಕೂಡ ಇದ್ದಾವೆ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ನೀವು ಆ ಕಲರ್ನ ಚಾಯ್ಸ್ ಮಾಡಿಬಿಟ್ಟು ಆರ್ಡ್ರ್ ಮಾಡ್ಬೋದು. ಇದ್ರ ಬೆಲೆ ಬರೀ 120 ರೂಪಾಯಿ ನೋಡಿ, ಎಷ್ಟು ಚೆನ್ನಾಗಿದೆ. ಒಂದು ಜೊತೆ ಕಿವಿ ಓಲೆಗೆ 120 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಬೆಂಗಳೂರು ಅಕ್ಕಪಕ್ಕ ಅಥವಾ ಬೆಂಗಳೂರಲ್ಲಿದ್ದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಇದ್ದಾವೆ. ನೀವು ಆರ್ಡ್ರ್ ಮಾಡಬೇಕಾದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ 4 ನಂಬರಲ್ಲಿ ಯಾವುದಕ್ಕಾದರೂ ನೀವು ವಾಟ್ಸಪ್ ಮಾಡಿ. ಇದು 1 ಗ್ರಾಮ್ ಗೋಲ್ಡು ಬಳೆಗಳು ಎಷ್ಟು ಚೆನ್ನಾಗಿದ್ದಾವೆ ನೋಡ್ಬೋದು ಡಿಸೈನ್ಸು. ಇದು ಬ್ರ್ಯಾಂಡು ರಾಣಿ ಗೋಲ್ಡ್ದವ್ರು ನೋಡಿರಿ. ರಾಣಿ ಗೋಲ್ಡ್ ಬ್ರ್ಯಾಂಡೇ ಹಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಹಾಗೆ ಕೂಡ ಡಿಸೈನ್ ಅಂತೂ ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ಆರ್ಡ್ರ್ ಮಾಡಬೇಕಾದ್ರೆ ಬಳೆಗಳ ಸೈಜನ್ನು ಕರೆಕ್ಟಾಗಿ ಹೇಳಿಬಿಟ್ಟು ಆರ್ಡ್ರ್ ಮಾಡಿ. 2 4 2 6 2 8 2 10 ಅಂತ ಹೇಳ್ಬಿಟ್ಟು ಅದೊಂದು ನೆನಪಿರಲಿ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ. ಹಾಗೆ ಇದು 4 ಬಳೆಗೆ 450 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಭಯ ಪಡದೆ ನೀವು ಇಷ್ಟವಾದ ಆಭರಣಗಳನ್ನು ತೊಗೋಬೋದು, ಯಾವುದೂ ಮೋಸ ಇರೋದಿಲ್ಲ. ಹಾಗೆ ಇದು ವಾಟರ್ ಪ್ರೂಫ್ ಬಳೆಗಳು ನೋಡಿರಿ. ನಾರ್ಮಲ್ ನೀರಿಗೆ ಹಾಕಿದರೆ ಇದು ಕಲರ್ ಹೋಗೋದಿಲ್ಲ. ಪಾತ್ರೆ ತೊಳಿಬೇಕಾದ್ರೆ, ಬಟ್ಟೆ ತೊಳಿಬೇಕಾದ್ರೆ ಬಿಚ್ಚಿಟ್ಟು ಬಟ್ಟೆ ಪಾತ್ರೆಗಳನ್ನು ತೊಳೀರಿ. ಇದು 2 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಸ್ಟೋನ್ ಕಿವಿ ಓಲೆಗಳು ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ. ಇಲ್ಲಿ 4 ಕಲರಲ್ಲಿದ್ದಾವೆ ನೋಡಿ. ನಿಮಗೆ ಯಾವ ಕಲರ್ ಇಷ್ಟ ಆಗುತ್ತೆ ನೀವು ಆ ಕಲರನ್ನು ಫೋಟೋ ಹೊಡೆದು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ತುಂಬ ಸ್ಟಾಕು ಕೂಡ ಇದೆ ನೋಡಿ, ಇಷ್ಟೊಂದು ಸ್ಟಾಕ್ ಇದೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಬ್ಯೂಟಿಫುಲ್ಲಾಗಿದೆ. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಕೆಳಗಡೆ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು, ಹಾರ್ಟ್ ಶೇಪಲ್ಲಿ ಒಂದು ಡಿಸೈನ್ ಕೊಟ್ಟು ಅಲ್ಲಿ maroon colour, green colour stone ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ. ಇದರ ಬೆಲೆ ಒಂದು ಜೊತೆಗೆ 400 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇಷ್ಟ ಆಯ್ತಂದರೆ ನೀವು ಬೇಗ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ನಿಮಗೆ ಇಷ್ಟವಾದ ಕಿವಿ ಓಲೆಗಳನ್ನು ಫೋಟೋ ಹೊಡೆದು ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಮಾಡಬೇಕಾದ್ರೆ ಇದಕ್ಕೆ ಹಿಂದೆ ತಿರುಪ ಇರೋದಿಲ್ಲ, ಪ್ರೆಷಿಂಗ್ ಇರುತ್ತೆ ನೋಡಿ. ಕ್ವಾಲಿಟಿ ಅಂತೂ ಜೂಮ್ ಹಾಕಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಎರಡೆಳೆ ಮಾಂಗಲ್ಯ ಚೈನು ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದೊಂಥರ ಹೊಸ ಡಿಸೈನ್ಸ್ ಇದೆ.
ಎಷ್ಟು ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಕರಿಮಣಿ ಕೊಟ್ಟಿದ್ದಾರೆ, ಒಂದು 5 ಕರಿಮಣಿ ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಹಾಕಿದ್ದಾರೆ ನೋಡಿ. ಬರೀ ಚೈನ್ ಮಾತ್ರ ಇದೆ, ಮಾಂಗಲ್ಯ ಬೇಕಾದರೆ ನೀವು ಬೇರೆ ತೊಗೋಬೋದು. ಹಾಗೆ ಎಷ್ಟು ಮುದ್ದಾಗಿದೆ ನೋಡ್ಬೋದು. ಇದ್ರ ಬೆಲೆ 900 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದ್ರದ್ದು 30 ಇಂಚಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಈ ಜ್ಯುವೆಲರಿ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಇವ್ರ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ಫ್ರೀ ಇದ್ದರೆ ಬೆಂಗಳೂರಲ್ಲೇ ಇದ್ದರೆ ಒಮ್ಮೆ ಹೋಗಿ ವಿಸಿಟ್ ಕೊಡಿ. ಇದು ಕೆಂಪು ಜ್ಯುವೆಲರಿ ಸೆಟ್ ನೋಡಿ, ಪದಕ ಮತ್ತು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಸ್ವಲ್ಪ ಬಂಗಾರ ಟಚ್ ಕೊಟ್ಟಿರ್ತಾರೆ ಅಂತ ಹೇಳ್ತಾರೆ ನೋಡಿ, ನನಗೂ ಅಷ್ಟು ಗೊತ್ತಿಲ್ಲ. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ ನೋಡಿ. ಈ ಕೆಂಪು ಜ್ಯುವೆಲರ್ಸ್ಗೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ, ಯಾಕಂದರೆ ಬಂಗಾರದ ಸ್ವಲ್ಪ ಟಚ್ ಕೂಡ ಕೊಟ್ಟಿರ್ತಾರೆ ನೋಡಿ. ಹಾಗಾಗಿ ಇಲ್ಲಿ ನ್ಯಾಚುರಲ್ ಬೆಳಕಿಗೆ ತೋರಿಸೋದಾದರೆ ನೋಡ್ಬೋದು ಹೆಂಗೆ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಲಕ್ಷ್ಮೀ ದೇವಿ ಅಂತೂ ಎದ್ದು ಬರ್ತಾಳೆ ಅನ್ನೋರ್ ಥರ ಹೊಳಿತಾ ಇದೆ. ಹಾಗೆ ಲಕ್ಷ್ಮೀ ದೇವಿ ಡಿಸೈನ್ ನೋಡ್ಬೋದು, ಇಲ್ಲಿ ಕಮಲದ ಮೇಲೆ ಕೂತ್ಕೊಂಡಿರುವಂಥ ಡಿಸೈನ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ನವಿಲ್ ಡಿಸೈನ್ ಕೊಟ್ಟು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ ನೋಡ್ಬೋದು. ಕೆಳಗಡೆ ಪದಕಕ್ಕೆ ಗೋಲ್ಡು ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ, ಹೆಂಗೆ ಬೆಳಗ್ತಾ ಇದಾವೆ ನೋಡ್ಬೋದು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ನೋಡಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ಹಿಂದೆ ತಿರುಪ ಇರೋದಿಲ್ಲ, ಕೆಂಪು ಜ್ಯುವೆಲರ್ಸಿಗೆ ಫ್ರೆಶಿಂಗ್ ಇರುತ್ತೆ ನೋಡಿ. ಬ್ಯಾಕಲ್ಲಿ ನೋಡ್ಬೋದು 3 ಹುಕ್ಸ್ ಕೊಟ್ಟಿದ್ದಾರೆ, ನೀವು ಮಧ್ಯದಲ್ಲಿ ಆದರೂ ಹಾಕ್ಕೋಬೋದು, ಸೈಡಲ್ಲಾದರೂ ಹಾಕ್ಕೋಬೋದು. ಇದ್ರ ಬೆಲೆ 1000 ರೂಪಾಯಿ ಆಗುತ್ತೆ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು ಕೆಂಪು ಜ್ಯುವೆಲರಿ ಬಳೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಒಂದು ಪಿಕಾಕ್ ಡಿಸೈನ್ ಇದೆ, ಇನ್ನೊಂದು ಲಕ್ಷ್ಮಿ ಡಿಸೈನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಪಿಕಾಕ್ ಡಿಸೈನಿಗೆ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಲಕ್ಷ್ಮೀ ದೇವಿಗೆ ಬರೀ ಗೋಲ್ಡ್ ಫಿನಿಶಿಂಗ್ ಮಾತ್ರ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು ಥ್ರೆಡ್ ಕೂಡ ಕೊಟ್ಟಿದ್ದಾರೆ. ಸೈಜು ಇದಕ್ಕೇನು ಬೇಕಾಗಿಲ್ಲ, ಯಾರು ಬೇಕಾದರೂ ನೀವು ಹಾಕ್ಕೋಬೋದು, ಯಾಕಂದರೆ ಥ್ರೆಡ್ ಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ನೀವು ಆರಾಮಾಗಿ ಯಾವ ಸೈಜ್ನವರು ಕೂಡ ಹಾಕ್ಕೋಬೋದು ನೋಡಿ. ಇದಕ್ಕೆ 1400 ರೂಪಾಯಿ ಆಗುತ್ತೆ ನೋಡಿ. ಸ್ವಲ್ಪ ಕೆಂಪು ಜ್ಯುವೆಲರ್ಸ್ಗೆ ಸ್ವಲ್ಪ ರೇಟು ಕೂಡ ಜಾಸ್ತಿ ಇರುತ್ತೆ. ಇಲ್ಲಿ ಕ್ವಾಲಿಟಿ ಕೂಡ ನೋಡ್ಬೋದು ನೀವು. ಆಚೆ ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು ಹೆಂಗೆ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು. ಚಿನ್ನದ ಮೇಲೆ ಹೊಡೆದಂಗಿದೆ, ಅಷ್ಟೊಂದು ಕೂಡ ಮುದ್ದಾಗಿದೆ. ಹಾಗಾಗಿ ಇದರ ರೇಟು ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. 1400 ರೂಪಾಯಿ ಇದೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೊಟ್ಟಿರ್ತೀನಿ, ಹತ್ತಿರ ಇದ್ದರೆ ಒಮ್ಮೆ ಹೋಗಿ ವಿಸಿಟ್ ಕೊಡಿ. ಇದು 1 ಗ್ರಾಮ್ ಗೋಲ್ಡ್ ಚೈನ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಇದ್ರ ಉದ್ದ 18 ಇಂಚಿದೆ. ಇಲ್ಲಿ ಡಿಸೈನ್ ಮಾತ್ರ ಚೈನದ್ದು ಒಂದೇ ಇದೆ, ಆದರೆ ಪದಕ ಮಾತ್ರ ಇಲ್ಲಿ 4 ತರಹದ ಪದಕ ಇದಾವೆ ನೋಡ್ಬೋದು. ಒಂದು ಹಾರ್ಟ್ ಶೇಪಲ್ಲಿದೆ, ಇನ್ನೊಂದು ನಕ್ಷತ್ರದ ಶೇಪಲ್ಲಿದೆ, ಇನ್ನೊಂದು ನೋಡ್ಬೋದು ರೌಂಡಾಗಿ ಕೊಟ್ಟಿದ್ದಾರೆ.
ಭೂಮಿ ಥರ ಕೊಟ್ಟಿದ್ದಾರೆ ನೋಡಿ, ನಕ್ಷೆದು ಬಾಲ್ ಥರ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ಇನ್ನೊಂದು ಕೂಡ ಹಾರ್ಟಲ್ಲಿ ಕೊಟ್ಟಿದ್ದಾರೆ. ಇದ್ರ ಬೆಲೆ 400 ರೂಪಾಯಿ ಒಂದಕ್ಕೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರದ್ದ 18 ಇಂಚಿದೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಭಯ ಪಡದೆ ನೀವು ಆರಾಮಾಗಿ ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಇಷ್ಟವಾದ ಆಭರಣಗಳನ್ನು ನೀವು ತೊಗೋಬೋದು. ಇದು 2 ಗ್ರಾಮ್ ಗೋಲ್ಡ್ ಕಿವಿ ಓಲೆಗಳು ನೋಡ್ರಿ, ಎಷ್ಟು ಚೆನ್ನಾಗಿದ್ದಾವಂತ ಹೇಳ್ಬಿಟ್ಟು. ಸ್ವಲ್ಪ ದೊಡ್ಡದಾಗೇ ಇದೆ ಇದು. ಚಿಕ್ಕದಾಗಿ ಇಷ್ಟಪಡೋರು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ, ದೊಡ್ಡದಾಗಿ ಇಷ್ಟಪಡೋರ್ಗಂತೂ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಇಲ್ಲಿ ಸ್ಟೋನ್ ಕೂಡ ನೋಡ್ಬೋದು, ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು ತುಂಬ ಮುದ್ದಾಗಿದೆ. ಮಧ್ಯದಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ, ಮತ್ತೆ ಸ್ಟೋನ್ ಕೊಟ್ಟಿದ್ದಾರೆ, ಹಾಗೆ ಫಿನಿಶಿಂಗಲ್ಲಿ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಅಷ್ಟು ಚೆನ್ನಾಗಿದೆ. ಬ್ಯಾಕಲ್ಲಿ ತಿರ್ಪ ಇರುತ್ತೆ, ಫ್ರೆಶಿಂಗ್ ಇರೋದಿಲ್ಲ. ಇಲ್ಲಿ 4 ಕಲರಲ್ಲಿದ್ದಾವೆ ನೋಡ್ಬೋದು. ಇಲ್ಲಿ green, multi colour, white, maroon ಕಲರಲ್ಲಿದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ ನೋಡಿ. ಕ್ವಾಲಿಟಿ ನೋಡಿದರೆ ಗೊತ್ತಾಗ್ಬೋದು ನಿಮಗೆ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ, ಇಲ್ಲಿ ಕೂಡ ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ, ಇಲ್ಲಿ ಎರಡು ಕಡೆನೂ ಮೆರೂನ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಒಂದು ಜೊತೆ ಕಿವಿ ಓಲೆಗೆ 400 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರುವುದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದು ಲಕ್ಷ್ಮೀದೇವಿ ಕಾಸಿನ ನೆಕ್ಲೆಸ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಾನು ತುಂಬ ಡಿಸೈನ್ಸಲ್ಲಿ ತೋರಿಸಿದ್ದೀನಿ, ಇದೊಂಥರ ಡಿಸೈನ್ ತುಂಬ ಚೆನ್ನಾಗಿ ಕೂಡ ಇದೆ. ಇಲ್ಲಿ 7 ಪದಕ ಕೊಟ್ಟಿದ್ದಾರೆ, ಹಾಗೆ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೊಟ್ಟು ಸ್ಕ್ವಯರ್ ಆಕಾರದಲ್ಲಿ ಕೂಡ ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಜೂಮ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಕೂಡ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಒಂದು 3 ಹವಳ ಕೊಟ್ಟಿದ್ದಾರೆ ನೋಡಿ. ಹವಳದ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಹವಳ ಕೊಟ್ಟಿದ್ದಾರೆ, ಮತ್ತು ಒಂದು ಚಿಕ್ಕದಾಗಿರುವಂಥ ಗೋಲ್ಡ್ ಮಣಿ. 3 ಹವಳ ಆದಮೇಲೆ ಮತ್ತೆ ಒಂದು ದೊಡ್ಡ ಗೋಲ್ಡ್ ಮಣಿ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಚೈನ್ ಕೊಟ್ಟಿದ್ದಾರೆ ನೋಡಿ, ನಿಮಗೆ ಲೆಂತ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಇದರ ಬೆಲೆ 700 ರೂಪಾಯಿ, ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಈ ಹವಳದ ಸರ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ 2 ಥರ ಹವಳದ ಸರ ಇದಾವೆ ನೋಡಿ. ಮೊದಲನೇದಾಗಿ ಇಲ್ಲಿ ನೋಡ್ಬೋದು, ನೆಲ್ಲಿಕಾಯಿ ಗುಂಡು ಕೊಟ್ಟಿದ್ದಾರೆ, ಹಾಗೆ ಪಕ್ಕದಲ್ಲಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟು, ಮತ್ತೆ ಇಲ್ಲಿ ನಕ್ಷೆ ಬಾಲ್ ಕೊಟ್ಟು, ಹವಳ ಕೊಟ್ಟು ಅದರಲ್ಲಿ ಮಧ್ಯದಲ್ಲಿ ಒಂದೊಂದು ಗುಂಡುಗಳನ್ನು ಹಾಕ್ತಾ ಹೋಗಿದ್ದಾರೆ, ಗೋಲ್ಡ್ ಗುಂಡುಗಳು. ಇನ್ನೊಂದರಲ್ಲಿ ನೋಡ್ಬೋದು, ಮೊದಲಿಗೆ ನಕ್ಷೆ ಬಾಲ್ ಕೊಟ್ಟಿದ್ದಾರೆ, ಆನಂತರ ಒಂದೊಂದು ಹವಳ ಕೊಟ್ಟು ಕರ್ಬೂಜದ್ದು ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಮುದ್ದಾಗಿದೆ ನೋಡ್ಬೋದು. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೋಡಿ ತೊಗೋಬೋದು. ಅದ್ರ ಮ್ಯಾಚಿಂಗ್ ಇಲ್ಲಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಜುಮ್ಕಾ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪ ಕೂಡ ಇದೆ ನೋಡಿ, ಪ್ರೆಶಿಂಗ್ ಇರೋದಿಲ್ಲ, ತಿರ್ಪ ಇರುತ್ತೆ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಕಿವಿ ಓಲೆಗಳಂತೂ ತುಂಬ ಇಷ್ಟ ಆಯಿತು ನನಗೂ ಕೂಡ. ನಿಮಗೆ ಬರೀ ಕಿವಿ ಓಲೆಗಳು ಬೇಕಂದರೆ 400 ರೂಪಾಯಿ ಆಗುತ್ತೆ. ಸರ ಮತ್ತು ಕಿವಿ ಓಲೆಗಳು ಬೇಕಂದರೆ 850.
ರೂಪಾಯಿ ಆಗುತ್ತೆ ನೋಡಿ. ಯಾವುದು ಇಷ್ಟ ಆಗುತ್ತೆ ಅದನ್ನು ನೀವು ತೊಗೋಬೋದು. ಹಾಗೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತಂದರೆ ನಮಗೆ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಡೌಟ್ಸ್ನ ನೀವು ಕ್ಲಿಯರ್ ಮಾಡ್ಕೋಬೋದು. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಇದು 1 ಗ್ರಾಮ್ ಗೋಲ್ಡ್ ಕಿವಿಯೋಲೆಗಳು ನೋಡ್ರಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನಾನು ಮೊದಲಿಗೆ ತೋರಿಸಿರುವಂಥ ಕಿವಿಯೋಲೆಗಳ ಡಿಸೈನ್ಸ್ ಎರಡೇ ಇತ್ತು. ಇಲ್ಲಿ ಇಷ್ಟೊಂದು ಡಿಸೈನ್ಸ್ ಇದಾವೆ ನೋಡಿ, ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಆಗಿದ್ದಾವೆ. ಕಲರ್ಸ್ ಕೂಡ ತುಂಬ ಇದಾವೆ ನೋಡಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಕಲರ್ ನೀವೇ ಹೇಳಬೇಕು. ಇದು ಬ್ಲೂ ಕಲರ್ ಇದೆ, ಇದೊಂದು ಡಿಸೈನ್ ಬೇರೆ ಇದೆ. ಇದು ಕೂಡ ಬ್ಲೂ ಕಲರ್ ಇದ್ದರೂ ಕೂಡ ಡಿಸೈನ್ ಚೇಂಜ್ ಇದೆ. ಇದು ಗ್ರೀನು, ಇದು ಡೈಮಂಡ್ ಶೇಪಲ್ಲಿ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಒಂದಕ್ಕಿಂತ ಒಂದು ಸೂಪರ್ ಆಗಿದಾವೆ ನೋಡಿ. ಇದ್ರ ಬೆಲೆ 100 ರೂಪಾಯಿ, ಯಾವುದು ತೊಗೊಂಡ್ರೂ 100 ರೂಪಾಯಿ ಆಗುತ್ತೆ. ಹಾಗೆ ಶಿಪ್ಪಿಂಗ್ ಚಾರ್ಜ್ ಕೂಡ ಇರುತ್ತೆ ನೋಡಿ, 60 ರೂಪಾಯಿ. ಫ್ರೀ ಶಿಪ್ಪಿಂಗ್ ಇರೋದಿಲ್ಲ, ಶಿಪ್ಪಿಂಗ್ ಚಾರ್ಜ್ ಇರುತ್ತೆ. ಎಲ್ಲ ಸೇರಿ 160 ರೂಪಾಯಿ ಆಗುತ್ತೆ. ನೀವು ಎಷ್ಟು ಜೊತೆ ತೊಗೊಂಡ್ರೂ ಕೂಡ 160 ರೂಪಾಯಿ ಆಗುತ್ತೆ ನೋಡಿ. ನೀವು 10 ಜೊತೆ ತೊಗೊಂಡ್ರು ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, 60 ರೂಪಾಯಿ ಮಾತ್ರ ಇರುತ್ತೆ. ಒಂದು ಜೊತೆ ತೊಗೊಂಡ್ರು ಶಿಪ್ಪಿಂಗ್ ಚಾರ್ಜ್ 60 ರೂಪಾಯಿ ಕಟ್ಟಬೇಕು. ನೀವು 10 ಜೊತೆ ತೊಗೊಂಡ್ರು ಶಿಪ್ಪಿಂಗ್ ಚಾರ್ಜು 60 ರೂಪಾಯಿ ಕಟ್ಟಲೇಬೇಕಾಗುತ್ತೆ. ನೀವು ಅಂಗಡಿಗೆ ಹೋಗಿ ತೊಗೊಳ್ದಾತಂದರೆ ಇದ್ರ ಬೆಲೆ ಬರೀ 100 ರೂಪಾಯಿ ನೋಡಿರಿ. ಎಷ್ಟೊಂದು ಡಿಸೈನ್ಸ್ ಇದ್ದಾವೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ, ಒಮ್ಮೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ. ಹಾಗೆ ನೀವು ದುಡ್ಡು ಸೇವ್ ಮಾಡ್ಬೋದು ಒಂದು 60 ರೂಪಾಯಿ. ಇದು 1 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ, ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ತುಂಬ ಜನ ಬಳೆಗಳನ್ನು ತೋರಿಸಿ 1 ಗ್ರಾಮಲ್ಲಿ ಅಂತ ಕೇಳ್ತಾ ಇದ್ರಿ. ಇವಾಗ ಎರಡು ಥರ ನಾನು ಇಲ್ಲಿ ಬಳೆಗಳನ್ನು ತೋರಿಸಿದ್ದೀನಿ ನೋಡಿ. ಇದೊಂಥರ ಡಿಸೈನ್ಸು ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ ಈ ಬಳೆಗಳು. ಈ ರಾಣಿ ಗೋಲ್ಡ್ ಬ್ರ್ಯಾಂಡೇ ಹಂಗಿರುತ್ತೆ ನೋಡಿ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಹಾಗೆ ಡಿಸೈನ್ಸು ಒಂಥರ ಸೂಪರಾಗಿರುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಎರಡು ಬಳೆಗೆ 350 ರೂಪಾಯಿ ಆಗುತ್ತೆ. ಇದು ವಾಟರ್ ಪ್ರೂಫ್ ಬಳೆಗಳು ನೋಡಿ. ನಾರ್ಮಲ್ ನೀರಲ್ಲಿ ನೀವು ಹಾಕ್ಬೋದು, ಆದರೆ ಸೋಪ್ ನೀರು ಸ್ವಲ್ಪ ಅವಾಯ್ಡ್ ಮಾಡಿದರೆ 10 ವರ್ಷ ಆದರೂ ನೀವು ಯೂಸ್ ಮಾಡ್ಬೋದು, ಏನೂ ಆಗೋದಿಲ್ಲ. ಆರ್ಡ್ರ್ ಮಾಡಬೇಕಾದ್ರೆ ಬಳೆಗಳ ಸೈಜ್ ಕರೆಕ್ಟಾಗಿ ಹೇಳಿ, ಅದೊಂದು ನೆನಪಿರಲಿ. ಬಳೆಗಳನ್ನು ಎಲ್ಲೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಬೇಕಾದ್ರೆ ನಿಮ್ಮ ಬಳೆಗಳ ಸೈಜನ್ನು ನೀವು ಕರೆಕ್ಟಾಗಿ ಆರ್ಡ್ರ್ ಮಾಡಬೇಕಾದ್ರೆ ಹಾಕಿ. ಇದು ಕೆಂಪು ಗೋಲ್ಡ್ ಕಡ ನೋಡ್ರಿ, ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳ್ಬಿಟ್ಟು. ಈ ಡಿಸೈನ್ ಒಂಥರ ಚೆನ್ನಾಗಿದೆ ಅಲ್ವಾ, ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಕಾಣಿಸ್ತಾ ಇದೆ. ಹಾಗೆ ಫಿನಿಶಿಂಗ್ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗೈತೆ ಅಂದ್ಬಿಟ್ಟು. ಕ್ವಾಲಿಟಿ ಅಂತೂ ತುಂಬ ಹೆವಿ ಆಗಿದೆ ನೋಡಿ. ಡಿಸೈನ್ಸ್ ನೋಡಿ ಜೂಮಾಗಿ ತೋರಿಸ್ತಾ ಇದೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಆ ಲಕ್ಷ್ಮೀ ದೇವಿ ಪಕ್ಕದಲ್ಲಿ ನವಿಲು ಕೂಡ ಡಿಸೈನ್ ಕೊಟ್ಟಿದ್ದಾರೆ, ತುಂಬ ಮುದ್ದಾಗಿದೆ. ನವಿಲು ಕೊಟ್ಟಿದ್ದಾರೆ ನೋಡಿ, ಅಲ್ಲೊಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಚಿನ್ನಕ್ಕೆ ಬಳಸುವಂಥ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದು ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕೂಡ ಹೊಳಿತಾ ಇದೆ. ಎಷ್ಟು ಮುದ್ದಾಗಿದೆ ಅಲ್ವಾ ಡಿಸೈನು. ಈ ಕಡೆ ಅಂತೂ ನನಗೆ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದಕ್ಕೆ ತಿರ್ಪ ಕೂಡ ಕೊಟ್ಟಿದ್ದಾರೆ ನೋಡಿ, ನೀವು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಬಳೆಯಲ್ಲಿ 3 ಲಕ್ಷ್ಮೀ ದೇವಿ ಪದಕ ಕೊಟ್ಟಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಒಂದು ಕಡಕ್ಕೆ 900 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಚೈನ್ ನೋಡ್ರಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಗುಂಡುಗಳನ್ನು ಕೊಟ್ಟಿದ್ದಾರೆ ನೋಡಿ. ಅದು ಯಾವ ಥರ ಡಿಸೈನ್ ಇದೆ ಅಂದರೆ, ಹಿಂಗೆ ಗಿಳಿನ ಪಂಜರದಲ್ಲಿ ಹಾಕಿದಾಗ ಪಂಜರ ಹೆಂಗಿರುತ್ತೆ ನೋಡಿ, ಅದೇ ಥರ ಡಿಸೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಇದು ದಶಾವತಾರ ಡಿಸೈನು. ಗುಂಡುಗಳನ್ನು ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ನಿಮಗೆ ಕ್ವಾಲಿಟಿ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇದ್ರ ಲೆಂತು 30 ಇಂಚ್ ಇರುತ್ತೆ ನೋಡಿ. ಇದು ರಾಣಿ ಗೋಲ್ಡ್ ಬ್ರ್ಯಾಂಡ್ ಆಗಿರೋದ್ರಿಂದ ಕ್ವಾಲಿಟಿ ಸ್ವಲ್ಪ ಹೆವಿಯಾಗೇ ಇರುತ್ತೆ. ಇದು 2 ಇನ್ 1 ಚೈನ್ ಅಂತಲೇ ಹೇಳ್ಬೋದು. ಅಂದರೆ ನೀವು ಶಾರ್ಟಾಗಿ ಯೂಸ್ ಮಾಡ್ಕೋಬೋದು, ಲಾಂಗ್ ಆಗಿ ಯೂಸ್ ಮಾಡ್ಕೋಬೋದು ನೋಡಿ. ಹಿಂದೆ ಚೈನ್ ಫಿನಿಶಿಂಗ್ ಕೊಟ್ಟಿರ್ತಾರೆ, ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಹೆಂಗೈತೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ 700 ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಬೇಕಾದ್ರೆ ಯಾವುದೇ ಮೋಸ ಇರೋದಿಲ್ಲ. ಹಾಗಾಗಿ ನೀವು ಆರಾಮಾಗಿ ಆನ್ಲೈನ್ ಪೇಮೆಂಟ್ ಮಾಡಿ ಇಷ್ಟವಾದ ಆಭರಣಗಳನ್ನು ತಗೋಬೋದು. ಇದು 2 ಗ್ರಾಮ್ ಗೋಲ್ಡ್ ಬಳೆಗಳು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ತುಂಬ ಜನ ಫ್ಯಾನ್ಸಿ ಬಳೆಗಳನ್ನು ತೋರಿಸಿ ಅಂತ ಹೇಳ್ತಾ ಇದ್ರಿ. ಇಲ್ಲಿ ಸ್ಟೋನು ಮತ್ತು ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಬಿಟ್ಟು ಸೂಪರ್ ಆಗಿರುವಂಥ ಬಳೆಗಳನ್ನು ರೆಡಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದಾವೆ ನೋಡಿ. ಈ ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ನೀವು ಕರೆಕ್ಟಾಗಿ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಹಾಗೆ ಇಲ್ಲಿ 2 ಬಳೆಗೆ ಇದ್ರ ಬೆಲೆ 550 ರೂಪಾಯಿ ಆಗುತ್ತೆ. ನೀವು 4 ಬಳೆ ತೊಗೊಂಡ್ರೆ 1000 ರೂಪಾಯಿ ಆಗುತ್ತೆ. ಹಾಗೆ ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಇವ್ರ ಶಾಪ್ ಇರೋದು ಬೆಂಗಳೂರಲ್ಲಿ. ಸ್ಕ್ರೀನ್ ಮೇಲೆ ಅಡ್ರೆಸ್ ಕೂಡ ಕೊಟ್ಟಿರ್ತೀನಿ. ನೀವು ಬೆಂಗಳೂರಲ್ಲಿ ಅಕ್ಕಪಕ್ಕ ಎಲ್ಲಾದರೂ ಇದ್ದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ಒಳ್ಳೊಳ್ಳೆ ಕಲೆಕ್ಷನ್ ಕೂಡ ಇದ್ದಾವೆ ನೋಡಿ. ಇವತ್ತು ನಾನು ತೋರಿಸಿರುವಂಥ 1 ಗ್ರಾಮ್ ಗೋಲ್ಡ್ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಇದೇ ಥರ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬರನ್ನ ನಗಿಸ್ತಾಯಿರಿ. Thank you for watching.